ನಾಗರಹೊಳೆ ಅರಣ್ಯದಂಚಿನ ಗ್ರಾಮಗಳಲ್ಲಿ ಹುಲಿ ದಾಳಿ ಮುಂದುವರೆದಿದ್ದು, ಸೋಮವಾರ ಎರಡು ಪ್ರತ್ಯೇಕ ಘಟನೆಗಳಲ್ಲಿ ಹಸು ಸತ್ತು ಎತ್ತಿಗೆ ತೀವ್ರ ಗಾಯವಾಗಿದೆ. ಶಿಂಡೇನಹಳ್ಳಿಯ ಈಶ್ವರೇಗೌಡರ ಹಸುವನ್ನ ಶೆಟ್ಟಿಹಳ್ಳಿ ಲಕ್ಕಾಪಟ್ಟಣ ಅರಣ್ಯ ಅಂಚಿನಲ್ಲಿ ಮೇಯುತ್ತಿದ್ದಾಗ ಹುಲಿ ಕೊಂದು ಕಾಡಿಗೆ ಎಳೆದುಕೊಂಡು ಹೋಗಿದೆ. ತಟ್ಟೀಕೆರೆ ಸಮೀಪದ ಅಂಗಟಹಳ್ಳಿಯಲ್ಲಿ ರೈತ ಚಂದೇಗೌಡರ ಎತ್ತಿನ ಮೇಲೆ ದಾಳಿ ನಡೆಸಿ ಅದರ ಎರಡೂ ಕಾಲುಗಳಿಗೆ ತೀವ್ರ ಗಾಯ ಮಾಡಿದೆ. ಸ್ಥಳಕ್ಕೆ ಅರಣ್ಯಾಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕಳೆದ ವಾರದಿಂದ ಹನಗೋಡು, ಮುತ್ತುರಾಯನ ಹೊಸಹಳ್ಳಿ, ಧರ್ಮಾಪುರ, ಗುರುಪುರ ಸುತ್ತಮುತ್ತಲಿನ ಗ್ರಾಮಗಳಲ್ಲಿಯೂ ಹುಲಿ ಕಾಟ ಮುಂದುವರೆದಿದೆ. ಅಗತ್ಯ ಕ್ರಮ ಕೈಗೊಳ್ಳದಿದ್ದರೆ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ. ಹುಲಿಯನ್ನ ಸೆರೆ ಹಿಡಿಯಲು ಬೋನ್ ಇಡಲಾಗಿದೆ ಎಂದು ಆರ್ಎಫ್ಒ ನಂದಕುಮಾರ್ ತಿಳಿಸಿದ್ದಾರೆ.
ಸರ್.
ಅವು ಜೂಮ್ ಮಾಡಿ ಇಡು ತೂತಾಗಿ.